ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಿಂಬೆಹಣ್ಣನ್ನು ಯಾವ ರೀತಿಯಾಗಿ ತುಂಬ ದಿನಗಳ ಕಾಲ ಸ್ಟೋರ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾವು ನಿಂಬೆಹಣ್ಣನ್ನು ಜಾಸ್ತಿ ತೊಗೊಂಬಂದಾಗ ಫ್ರಿಜ್ಜಲ್ಲಿ ಇಟ್ಟರು ಸಹ ಒಂದೊಂದು ಸರಿ ಅದು ನೀರಿನ ಅಂಶ ಬಿಟ್ಕೊಂಡ್ಬಿಟ್ಟು ಬೇಗ ಹಾಳಾಗ್ಬಿಡುತ್ತೆ. ಆ ರೀತಿಯಾಗಿ ಹಾಳಾಗಬಾರ್ದು ಅಂದರೆ ಒಂದು ನ್ಯೂಸ್ ಪೇಪರಲ್ಲಿ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಿಂಬೆಹಣ್ಣನ್ನು ಒಂದೊಂದಾಗಿ ನಿಂಬೆಹಣ್ಣನ್ನು ಈ ನ್ಯೂಸ್ ಪೇಪರಲ್ಲಿ ಸುತ್ತಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಇಡೋದ್ರಿಂದ ತುಂಬ ದಿನ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ನೀರಿನ ಅಂಶ ಬಿಟ್ಕೊಂಡ್ರೂ ಸಹ ಈ ನ್ಯೂಸ್ ಪೇಪರ್ ಏನಿದೆಯಲ್ಲ ಅದೆಲ್ಲ ನೀಟಾಗಿ ನೀರನ್ನು ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ನೋಡಿ, ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ನಾವು ಎಷ್ಟು ದಿವಸ ಬೇಕೋ ಅಷ್ಟು ದಿವಸ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೋಡಿ, ಖಾರದ ಪುಡಿ ನಾವು ಸಾಮಾನ್ಯವಾಗಿ ಖಾರದ ಪುಡಿ ಮುಟ್ಟಿದಾಗ ಏನಾಗುತ್ತೆ ಅಂದರೆ ಕೆಲವೊಬ್ಬರಿಗೆ ತುಂಬ ಕೈ ಉರಿ ಅನಿಸುತ್ತೆ. ಅಂಥವರು ಏನು ಮಾಡಬೇಕು ಅಂದರೆ ಖಾರದ ಪುಡಿ ಅಥವಾ ಹಸಿಮೆಣಸಿನ್ಕಾಯಿ ಯಾವುದೇ ಖಾರನ ಮುಟ್ಟಿದ್ರೂ ಸಹ ನೋಡಿ ಈ ರೀತಿಯಾಗಿ ಫಸ್ಟು ಕೈನ ವಾಶ್ ಮಾಡಿಕೊಂಡು ಕೈಗೆ ಒಂದು ಸ್ವಲ್ಪ ಹಸಿ ಹಾಲು ಹಾಕ್ಕೊಳ್ಬೇಕು. ಹಾಲನ್ನು ಹಾಕ್ಕೊಂಡು ಕೈಗೆ ಎಲ್ಲೆಲ್ಲಿ ಕೈ ಉರಿತಾ ಇರುತ್ತಲ್ಲ ಅಲ್ಲೆಲ್ಲ ಚೆನ್ನಾಗಿ ಉಜ್ಕೊಳ್ಬೇಕು. ಈ ರೀತಿಯಾಗಿ ಹಸಿ ಹಾಲನ್ನು ಹಾಕ್ಕೊಂಡು ಕೈ ಉಜ್ಕೊಂಡು ಆನಂತರ ತಣ್ಣೀರಲ್ಲಿ ತೊಳ್ಕೊಳ್ಳೋದ್ರಿಂದ ಏನು ಖಾರ ಅಂಶ ಇರುತ್ತಲ್ಲ ಕೈಯೊಳಗಡೆ ಇರುವಂಥ ಖಾರ ಅಂಶ ಎಲ್ಲ ಬೇಗ ಹೊರಟೋಗ್ಬಿಡುತ್ತೆ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಟಿಪ್ಪು, ಬೆಂಡೆಕಾಯಿ ನಾವು ಒಂದು ಕೆ ಜಿ ಅಥವಾ ಎರಡು ಕೆ ಜಿ ಅರ್ಧ ಕೆ ಜಿ ಎಷ್ಟೇ ಇದ್ದರೂ ಸಹ ನಿಮಿಷಗಳಲ್ಲಿ ಕಟ್ ಮಾಡ್ಕೊಳ್ಬೋದು. ಯಾವ ರೀತಿಯಾಗಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ಬೆಂಡೆಕಾಯಿನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಅದರಲ್ಲಿರುವಂತಹ ತೇವಾಂಶ ಎಲ್ಲ ಬಟ್ಟೆಯಿಂದ ಒರೆಸಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ಬೆಂಡೆಕಾಯಿನ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡ್ಕೊಳ್ಳಿ, ಸಮವಾಗಿರುವಂಥದ್ದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಒಂದೇ ಸಮ ಇರುವಂತಹ ಬೆಂಡೆಕಾಯಿನೆಲ್ಲ ಜೋಡಿಸ್ಕೊಂಡು ಈಗ ಈ ಬೆಂಡೆಕಾಯಿಗೆ ನಾವು ರಬ್ಬರ್ ಬ್ಯಾಂಡ್ನ ಹಾಕ್ಕೊಳ್ಬೇಕಾಗತ್ತೆ. ನೋಡ್ಕೊಳ್ಳಿ, ಕೈಯಲ್ಲಿ ಎಷ್ಟು ಇಟ್ಕೊಳ್ಳೋದಕ್ಕಾಗುತ್ತಲ್ಲ ಅಷ್ಟು ಬೆಂಡೆಕಾಯಿನ ಜೋಡಿಸ್ಕೊಂಡು ರಬ್ಬರ್ ಬ್ಯಾಂಡ್ನ ಹಾಕ್ಕೊಳ್ಬೇಕು. ಎಲ್ಲ ಬೆಂಡೆಕಾಯಿನೂ ಸಹ ಇದೇ ರೀತಿಯಾಗಿ ನಾವು ಜೋಡಿಸ್ಕೊಂಡು ರಬ್ಬರ್ ಬ್ಯಾಂಡ್ನ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ತೊಟ್ಟು ಕಡೆ ನಾವು ರಬ್ಬರ್ ಬ್ಯಾಂಡ್ನ ಹಾಕ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಬೆಂಡೆಕಾಯಿನೂ ಸಹ ಸಮವಾಗಿ ನೋಡಿಕೊಂಡು ನಾವು ರಬ್ಬರ್ ಬ್ಯಾಂಡ್ನ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಮೂರು ಸೆಟ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬೆಂಡೆಕಾಯಿ ಎಷ್ಟಿರುತ್ತಲ್ಲ ಅಷ್ಟು ನೋಡಿಕೊಂಡು ನೀವು ರಬ್ಬರ್ ಬ್ಯಾಂಡ್ನ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಅರ್ಧ ಕೆ ಜಿ ಬೆಂಡೆಕಾಯಲ್ಲಿ ಮೂರು ಸೆಟ್ ಆಗಿದೆ. ನಾವು ಈಗ ಈ ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಬೇಕು. ಒಂದೊಂದಾಗಿ ಬೆಂಡೆಕಾಯಿನ ನಾವು ಕಟ್ ಮಾಡ್ಕೊಳ್ಬೇಕಂದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಆ ರೀತಿಯಾಗಿ ಆಗೋದಿಲ್ಲ. ನಾವು ಎಷ್ಟೇ ಕೆ ಜಿಗಟ್ಟಲೆ ಬೆಂಡೆಕಾಯಿ ಇದ್ರೂ ಸಹ ನಿಮಿಷದಲ್ಲೇ ಕಟ್ ಮಾಡ್ಕೊಳ್ಬೋದು. ನೋಡಿ, ಈ ತೊಟ್ಟನ್ನೆಲ್ಲ ಫಸ್ಟು ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ.
ಹಾಗೆ ಈಗ ಬೆಂಡೆಕಾಯಿನ ನಾವು ಕಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನೋಡ್ಕೊಂಡು ನೋಡ್ಕೊಂಡು ನಾವು ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ರಬ್ಬರ್ನ ಹಿಂದಕ್ಕೆ ಸರಿಸ್ಕೊಳ್ತಾ ನಾವು ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಬೋದು. ನೋಡ್ಕೊಳ್ಳಿ, ನಿಮಗೆ ಏನಾದರೂ ಕೆಟ್ಟೋಗಿದೆ ಅನಿಸಿದ್ರೆ ಆ ಪಾರ್ಟ್ಸ್ನ ತೆಗೆದುಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ರಬ್ಬರ್ನ ಹಿಂದಕ್ಕೆ ಸರ್ಕೊಳ್ತಾ ಕಟ್ ಮಾಡ್ಕೊಳ್ಬೋದು. ಎಷ್ಟೇ ಇದ್ರೂ ಸಹ ನಿಮಿಷಗಳಲ್ಲಿ ಕಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಬೆಳಗಿನ ಗಡಿಬಿಡಿಯಲ್ಲಿ ತುಂಬ ಟೈಮ್ ಆಗುತ್ತೆ ಅನ್ನೋರು ರಾತ್ರಿನೇ ಬೆಂಡೆಕಾಯಿನ ನೀಟಾಗಿ ವಾಶ್ ಮಾಡಿಕೊಂಡು ಬಟ್ಟೆಯಿಂದ ಒರೆಸ್ಬಿಟ್ಟು ಈ ರೀತಿ ರಬ್ಬರ್ ಬ್ಯಾಂಡ್ನ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಬೇಗ ಬೇಗ ನಾವು ಎಷ್ಟೇ ಕೆ ಜಿ ಬೆಂಡೆಕಾಯಿ ಇದ್ರೂ ಸಹ ಕಟ್ ಮಾಡ್ಕೊಳ್ಬೋದು. ನೋಡಿ, ಏನು ಕೆಟ್ಟೋಗಿದ್ರೂ ಸಹ ನೀಟಾಗಿ ಗೊತ್ತಾಗುತ್ತೆ. ನೋಡಿ, ಎಲ್ಲ ಬೆಂಡೆಕಾಯಿನೂ ಸಹ ನಾನು ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ತೀನಿ. ಅರ್ಧ ಕೆ ಜಿ ಬೆಂಡೆಕಾಯಿನೂ ಸಹ ನಾನಿಲ್ಲಿ ಒಂದು ಎರಡು ನಿಮಿಷದಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವೇನೆ. ಬೆಂಡೆಕಾಯಿನ ನೋಡಿಕೊಂಡು ಈ ರೀತಿಯಾಗಿ ರಬ್ಬರ್ನ ಹಿಂದಕ್ಕೆ ಸರಿಸ್ಕೊಳ್ತಾ ಕಟ್ ಮಾಡ್ಕೊಳ್ಬೋದು. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಸ್ನೇಹಿತರೆ. ನೋಡಿ, ದೋಸೆ ನಾವು ದೋಸೆ ಹಿಟ್ಟನ್ನು ಎಷ್ಟೇ ಚೆನ್ನಾಗಿ ಮಾಡಿದರೂ ಸಹ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ದೋಸೆ ಹಾಕಿದ ತಕ್ಷಣ ಎದ್ದು ಬರೋದೇ ಇಲ್ಲ, ತವಾಗೆ ಅಂಟ್ಕೊಂಡ್ಬಿಡುತ್ತೆ. ಈ ರೀತಿಯಾಗಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಒಂದು ಸ್ವಲ್ಪನೂ ದೋಸೆ ಅನ್ನೋದು ತವಾಗೆ ಅಂಟ್ಕೊಳ್ಳೋದೇ ಇಲ್ಲ. ಹಾಗಿದ್ರೆ ಬನ್ನಿ ಈಗ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಫಸ್ಟು ಒಂದು ತವಾನ ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಲ್ಲ ಫಸ್ಟೇ. ಈಗ ಇದಕ್ಕೆ ನಾವು ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಎಣ್ಣೆ ಉಜ್ಜೋದಕ್ಕೆ ಎಷ್ಟು ಬೇಕಾಗುತ್ತಲ್ಲ ಆ ತೊಟ್ಟಿನ ಭಾಗನ ಒಂದು ಸ್ವಲ್ಪ ಒಂದು ಇಂಚಾಗೋಷ್ಟು ಬಿಟ್ಟು ಈಗ ಎಣ್ಣೆನ ನಾವು ಈ ಬೆಂಡೆಕಾಯಲ್ಲಿ ಡಿಪ್ ಮಾಡಿಕೊಂಡು ತವಾಗೆಲ್ಲ ಫಸ್ಟು ಎಣ್ಣೆ ಅಪ್ಲೈ ಮಾಡ್ಕೊಳ್ಬೇಕು. ಇದರಲ್ಲಿ ಏನು ಅಂಟಿನಂಶ ಇರುತ್ತಲ್ಲ ಬೆಂಡೆಕಾಯಲ್ಲಿ, ಆ ಅಂಟಿನಂಶ ಎಲ್ಲ ತವಾಗೆ ಚೆನ್ನಾಗಿ ಅಂಟ್ಕೊಂಡು ದೋಸೆ ಒಂದು ಸ್ವಲ್ಪನೂ ಅರಿದೆ ಮುರಿದೆ ನೀಟಾಗಿ ಬರುತ್ತೆ. ನೋಡಿ, ನಿಮಗೆ ತೊಟ ಹಿಡ್ಕೊಳೋದಕ್ಕೆ ಕಷ್ಟ ಅನಿಸಿದ್ರೆ ಬೆಂಡೆಕಾಯಲ್ಲೇ ಉದ್ದುದಾಗಿ ಇಟ್ಕೊಂಡು ನಾವು ಎಣ್ಣೆನ ಅಪ್ಲೈ ಮಾಡ್ಕೊಳ್ಬೋದು ಸ್ನೇಹಿತರೆ. ಎಣ್ಣೆನ ಅಪ್ಲೈ ಮಾಡ್ಕೊಂಡಾದಮೇಲೆ ಸ್ಟವ್ ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ದೋಸೆ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕು. ಹಿಟ್ಟನ್ನು ಹಾಕ್ಕೊಂಡು ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲವಾಗಿ ದೋಸೆ ಹಾಕ್ಕೊಂಡು ಅಗಲವಾಗಿ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಬೇಕಾದರೆ ಎಣ್ಣೆ, ತುಪ್ಪ ಅದನ್ನು ಸಹ ಬೆಂಡೆಕಾಯಿಯಲ್ಲೇ ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಲೈಟಾಗಿ ಬಣ್ಣ ಚೇಂಜ್ ಆದಮೇಲೆ ದೋಸೆನ ತೆಗೆದು ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪನೂ ಅರಿದೆ ಮುರಿದೆ ತವಾಗೆ ಅಂಟ್ಕೊಳ್ದೆ ನೀಟಾಗಿ ಬಂದಿದೆ ಸ್ನೇಹಿತರೆ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಟಿಪ್ಪು, ನಾವು ಬಾಣಲಿಲಿ ಯಾವುದಾದ್ರೂ ಡೀಪ್ ಫ್ರೈ ಅಂತ ಮಾಡ್ತಾನೆ ಇರ್ತೀವಿ, ಬೋಂಡ ಮಾಡೋದು, ಹಪ್ಪಳ ಮಾಡೋದು ಅಥವಾ ಏನಾದರೂ ಮಾಡಿರ್ತೀವಿಲ್ಲ, ಅಂಥ ಟೈಮಲ್ಲಿ ಎಣ್ಣೆ ಅನ್ನೋದು ಜಾಸ್ತಿ ಹಿಡ್ಕೊಂಬಿಟ್ಟಿರುತ್ತೆ ಬಾಣಲಿಗೆ. ಆಗ ಏನಾಗುತ್ತೆ ಅಂದರೆ ನಾವು ಪಾತ್ರೆಗಳನ್ನ ತೊಳೆಯೋದಕ್ಕಾಗಿಟ್ಟಾಗ ಬೇರೆ ಪಾತ್ರೆಗಳಿಗೂ ಸಹ ಇದರಲ್ಲಿರುವಂಥ ಜಿಡ್ಡು ಏನು ಎಣ್ಣೆ ಅಂಶ ಇದೆಯಲ್ಲ ಅದೆಲ್ಲ ಹಿಡ್ಕೊಂಡ್ಬಿಡುತ್ತೆ. ಕೈಗೂ ಸಹ ಅಂಟ್ಕೊಳ್ಳುತ್ತೆ, ಸೋಪ್ಗೂ ಸಹ ಅಂಟ್ಕೊಳ್ಳುತ್ತೆ, ಬೇಗ ಹೋಗೋದೇ ಇಲ್ಲ. ಆ ರೀತಿಯಾಗಿ ಅಂಟ್ಕೊಳ್ಬಾರ್ದು ಅಂದರೆ ಇದಕ್ಕೆ ಒಂದು ಸ್ವಲ್ಪ ರಾಗಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ನೀವು ಯಾವುದನ್ನು ಬೇಕಾದರೂ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಮಾಡೋದ್ರಿಂದ ಈ ಎಣ್ಣೆ ಅಂಶ, ಜಿಡ್ಡಿನಂಶ ಏನಿದೆಯಲ್ಲ ಅದೆಲ್ಲ ನೀಟಾಗಿ ಗೋಧಿ ಹಿಟ್ಟು ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ನಾನಿಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಎಣ್ಣೆನೆಲ್ಲ ಉಜ್ಜಿ ತೆಗೆದಿದ್ದೀನಿ ಸ್ನೇಹಿತರೆ. ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಎಲ್ಲರ ಮನೇಲೂ ಸಹ ತಾಮ್ರದ ಪಾತ್ರೆ ಅಥವಾ ಹಿತ್ತಾಳೆ ಪಾತ್ರೆಗಳನ್ನ ನಾವು ಯೂಸ್ ಮಾಡ್ತಾನೆ ಇರ್ತೀವಿ. ಅವು ಬೇಗ ಕಪ್ಪಾಗ್ಬಿಡುತ್ತೆ. ಈ ಕಪ್ಪಾಗಿರುವಂತಹ ತಾಮ್ರ ಅಥವಾ ಹಿತ್ತಾಳೆನ ತೊಳಿಬೇಕು ಅಂದರೆ ಹುಣಸೆ ಎಣ್ಣೆಯಲ್ಲಿ ತೊಳೆಯೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ತುಂಬ ಹೊತ್ತೆಲ್ಲ ಉಜ್ಜಬೇಕಾಗತ್ತೆ. ಆ ರೀತಿಯಾಗಿ ತುಂಬ ಹೊತ್ತೆಲ್ಲ ಉಜ್ಜದೇನೆ ಈ ತಾಮ್ರ ಅಥವಾ ಹಿತ್ತಾಳೆ ಏನಿದೆಯಲ್ಲ ಅದಕ್ಕೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಕ್ಕಳು ಇಷ್ಟಪಟ್ಟು ತಿನ್ನುವಂತಹ ಟೊಮೆಟೊ ಕೆಚಪ್ನ ಹಾಕ್ಬಿಟ್ಟು ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಒಂದು ಐದು ನಿಮಿಷ ಹಾಗೇ ಬಿಟ್ಬಿಡಬೇಕು. ಒಂದು ಐದು ನಿಮಿಷ ಆದಮೇಲೆ ಈ ಥರ ಗ್ರೀನ್ ಸ್ಕ್ರಬ್ಬರಿಂದ ಉಜ್ಜಿ ತೊಳೆಯೋದ್ರಿಂದ ಏನು ಕಪ್ಪಾಗಿರುತ್ತಲ್ಲ ಅದೆಲ್ಲ ನೀಟಾಗಿ ಹೊರಟೋಗ್ಬಿಡುತ್ತೆ. ನೋಡಿ ಎಷ್ಟೊಂದು ಕಲರ್ ಬರ್ತಾ ಇದೆ. ನಿಮ್ಗೇನಾದರೂ ಇನ್ನು ಸ್ವಲ್ಪ ಬೇಕು ಅನ್ಸಿದ್ರೆ ಇನ್ನು ಸ್ವಲ್ಪ ಟೊಮೆಟೊ ಸಾಸನ್ನ ಹಾಕ್ಕೊಂಡು ಈ ರೀತಿ ನೀಟಾಗಿ ಉಜ್ಜಿ ತೊಳಿಬೇಕಾಗುತ್ತೆ. ಟೊಮೆಟೊ ಸಾಸಲ್ಲಿ ಹುಳಿ ಅಂಶ ಇರುತ್ತಲ್ಲ, ಆದ್ದರಿಂದ ಈ ಕಪ್ಪಾಗಿರುವಂತಹ ಕಲೆಗಳೆಲ್ಲ ನೀಟಾಗಿ ಹೊರಟೋಗ್ಬಿಡುತ್ತೆ. ತುಂಬ ಹೊತ್ತು ಉಜ್ಜಿ ತೊಳಿಬೇಕು ಅಂತ ಏನಿಲ್ಲ. ಟೊಮೆಟೊ ಸಾಸ್ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ನಿಮ್ಮ ಮನೇಲಿರುವಂತಹ ಕಲಶದ ಚೊಂಬು ಅಥವಾ ದೀಪಸ್ತಂಭ ಯಾವುದನ್ನು ಬೇಕಾದರೂ ನೀವು ಈ ರೀತಿಯಾಗಿ ಟೊಮೆಟೊ ಸಾಸನ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ ಈಗ ಒಂದ್ಸರಿ ತಣ್ಣೀರಲ್ಲಿ ತೊಳ್ಕೊಂಬಂದು ತೋರಿಸ್ತೀನಿ. ನೋಡಿ ಫಸ್ಟು ಯಾವ ರೀತಿಯಾಗಿ ಕಪ್ಪಾಗಿತ್ತು, ಈಗ ಯಾವ ರೀತಿಯಾಗಿ ಹೊಳಿತಾ ಇದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ.